ನಮಸ್ಕಾರ ಹೊಲಿಗೆ ಪ್ರಿಯರೇ, ಇವತ್ತು ನಾನು ನಿಮಗೆ ಈ ಥರ ಒಂದು ಚಿಕ್ಕ ಪರ್ಸ್ ಮಾಡೋದನ್ನು ತೋರಿಸಿಕೊಡುತ್ತೇನೆ. ನೋಡಿ, zipper purse ರಿಟರ್ನ್ ಗಿಫ್ಟಾಗಿ ಕೊಡ್ಬೋದು. ಯಾರು ಮನೆಗೆ ಅತಿಥಿಗಳು ಬಂದರೆ ಅರಿಶಿನ ಕುಂಕುಮ ಹಚ್ಚಿ ಕೊಡ್ಬೋದು. ಒಂದು ತುಂಬ ಚಿಕ್ಕ ಬಟ್ಟೆ ಸಾಕು. ಹಾಗಾದರೆ ಬನ್ನಿ ಶುರು ಮಾಡೋಣ. ಇದು ಒಂದು ಬಟ್ಟೆ ತೊಗೊಂಡಿದ್ದೀನಿ. ಇದಕ್ಕೆ ಪೇಪರ್ ಕ್ಯಾನ್ವಾಸ್ ಇಸ್ತ್ರಿ ಮಾಡಿ ಕೂಡಿಸ್ಕೊಂಡಿದ್ದೀನಿ. ಎಂಟು ಮುಕ್ಕಾಲು ಉಂಟು ಉದ್ದ, ಎಂಟು ಮುಕ್ಕಾಲಿದೆ, ಅಗಲ ಎಂಟೂವರೆ. ಸರಿ ಸುಮಾರು ಸೇಮ್ ಬಟ್ಟೆ ತೊಗೋಬೋದು, ಸೇಮ್ ಅಳತೆದು ಎಂಟೂವರೆ ಇದೆ. ಇದು ಜಿಪ್ಪು ಬೇಕಾದಷ್ಟು, ಆಮೇಲೆ ಅಳತೆ ಬೇಕಾದಷ್ಟು ಕಟ್ ಮಾಡಿ ತಗೋತೀನಿ. ಇದು ಜಿಪ್ಪಿಗೆ ಒಂದು ರನ್ನರ್. ಹೀಗೆ ಅಲಂಕಾರ ಮಾಡಲಿಕ್ಕೆ ಸ್ವಲ್ಪ ಲೇಸ್. ಇದು ಲೈನಿಂಗ್ ಬಟ್ಟೆ. ಲೈನಿಂಗ್ ಬಟ್ಟೆ ಮೇಲೆ ಸ್ವಲ್ಪ ಜಾಸ್ತಿ ಇಟ್ಕೊಂಡ್ರೆ ನಡೆಯುತ್ತೆ. ಲೈನಿಂಗ್ ಬಟ್ಟೆ ಹೊಸಬರಾಗಿದ್ದರೆ ಆಮೇಲೆ ಕಟ್ ಮಾಡಿ ತೆಗಿಲಿಕ್ಕಾಗುತ್ತೆ. ಹೀಗೆ ನೋಡಿ, ಫೆಬ್ರಿಕ್ನ ಮೇಲ್ಮುಖ ಮತ್ತು ಲೈನಿಂಗ್ ಬಟ್ಟೆ ಇಟ್ಟು ಪಿನಪ್ ಮಾಡ್ಕೊಳ್ಳೋಣ. ಬಟ್ಟೆ ಜಾರದಂತೆ ಇರಲಿ ಅಂತ ಪಿನ್ ಹಾಕು, ಹೊಲಿಲಿಕ್ಕೆ ಈಜಿ ಆಗುತ್ತೆ. ಹೀಗೆ ನಾಲ್ಕು ಮೂಲೆಗೂ ಪಿನ್ ಹಾಕ್ಕೊಂಡಿದ್ದಾಯಿತು. ಈಗ ಇಲ್ಲಿಂದ ಹೀಗೆ ಇಲ್ಲಿ ಇಲ್ಲಿ ತನಕ ಇಲ್ಲಿ ಸ್ವಲ್ಪ ಮಧ್ಯ ಬಿಡೋಣ. ಬಟ್ಟೆ ತಿರುಗಿಸ್ಕೊಳ್ಳಿಕ್ಕೆ ಒಂದು ಸ್ವಲ್ಪ ಜಾಗ ಬಿಟ್ಟು ಇಲ್ಲಿಂದ ಹೀಗೆ ಸುತ್ತಲೂ ಹೊಲ್ಕೊಂಡು ಬರೋಣ. ಈಗ ಪಿನ್ ತೆಗೆದು ಎಕ್ಸ್ಟ್ರಾ ಇರೋ ಲೈನಿಂಗ್ ಬಟ್ಟೆ ಕಟ್ ಮಾಡಿ ತೆಗೆಯೋಣ. ಈಗ ಇಲ್ಲಿ ಸ್ವಲ್ಪ ಹೊಲಿದೆ ಬಿಟ್ಕೊಂಡಿದ್ದೀವಲ್ಲ, ಅಲ್ಲಿ ಇದನ್ನು ಉಲ್ಟಾ ಮಾಡೋಣ.
ನೋಡಿ, ನೀಟ್ ಮಾಡ್ಕೊಂಡಿದ್ದಾಯ್ತು. ಈಗ ಇಲ್ಲಿ ಓಪನ್ ಬಿಟ್ಟಲ್ಲಿ ಹೊಲ್ಕೊಂಡು ಬರೋಣ. ಮಡಚಿ, ನೀಟಾಗಿ ಮಡಚಿ. ಈಗ ಈ ಕಡೆ ಈ ಕಡೆ ಎರಡು ಕಡೆ ಲೇಸ್ ಹಚ್ಚೋಣ. ನೋಡಿ, ಒಂದು ಸ್ವಲ್ಪ ಅಂತರ ಬಿಡೋಣ, ಇಲ್ಲಿ ಜಿಪ್ ಬರುತ್ತೆ. ನೋಡಿ, ಒಂದು ಕಾಲು ಇಂಚಷ್ಟು ಜಾಗ ಬಿಟ್ಟು ಎಕ್ಸ್ಟ್ರಾ ಇರೋದ ಕಟ್ ಮಾಡಿ ತೆಗೆಯೋಣ. ಈಗ ಜಿಪ್ ಹೊಲಿಯೋಣ. ನಾನು ಹೀಗೆ ಬಂಡಲ್ಲೇ ಹತ್ತು ಮೀಟ್ರು ಇಪ್ಪತ್ತು ಮೀಟ್ರು ಹೀಗೆ ತಂದ್ಕೊಳ್ತೀನಿ. ಇದು ನನಗೆ ಸಿರ್ಸಿಯಲ್ಲಿ ರೂಪಾಯಿಗೆ ಒಂದು ಮೀಟ್ರು ಸಿಕ್ಕಿದೆ. ಮೊದಲು ಗೋವಾದಲ್ಲಿದ್ವಿ, ಅಲ್ಲಿ ಹತ್ತು ರೂಪಾಯಿ ತೊಗೋತಿದ್ರು. ಈಗ ಈ ಜಿಪ್ಪನ್ನು ನೋಡಿ ಹೀಗೆ ಉಲ್ಟಾ ಇಟ್ಕೋಬೇಕು. ಇದು ಸೀದಾ, ಇದು ಉಲ್ಟಾ. ಬಟ್ಟೆ ಮೇಲ್ಮುಖವಾಗಿರಬೇಕು. ಈ ಲೇಸ್ ಎಲ್ಲ ಹೊಲ್ದಿದ್ದೀವಲ್ಲ ಅಲ್ಲೇ ಒಂದು ಸ್ವಲ್ಪ ನೋಡಿ, ಸ್ವಲ್ಪ ಜಾಸ್ತಿ ಒಂದಿಷ್ಟು ಇಟ್ಟು ಜಾಸ್ತಿ ಇಟ್ಟು ಹೊಲ್ಕೊಳ್ಳೋಣ. ಹೆಚ್ಚಿಗೆ ಇರೋದು ಇಲ್ಲಿ ಹೆಚ್ಚಿಗೆ ಇದೆಯಲ್ಲ, ಅದು ಕಟ್ ಮಾಡಿ ತೆಕ್ಕೊಳ್ಳೋಣ.
ಈಗ ಒಂದು ಪ್ರೆಸ್ ಸ್ಟಿಚ್ ಹಾಕೋಣ. ಇದು ಹೀಗೆ ಒಳಮುಖ ತಗೋಬೇಕು ನೋಡಿ. ಈಗೇನು ಇಲ್ಲಿ ಹೊಲಿದಿದ್ದೀವಲ್ಲ ಜಿಪ್ಪು, ಅದು ಮಾಡಿ ಹೀಗೆ ಇದು ಒಳಮುಖ ತಗೊಂಡು ಹೀಗೆ ಪ್ರೆಸ್ ಮಾಡಿಕೊಂಡು ಪ್ರೆಸ್ ಸ್ಟಿಚ್ ಹೊಲಿಯೋಣ. ಆ ಜಿಪ್ಪು ನೀಟಾಗಿ ಕುತ್ಕೊಳ್ಳುತ್ತೆ. ಈಗ ಜಿಪ್ಪಿನ ಒಂದು ಪಾರ್ಟ್ ಹೀಗೆ ತೆಕ್ಕೊಳ್ಳೋಣ. ತೆಕ್ಕೊಂಡು ಈ ಕಡೆ ಮತ್ತೆ ಹಾಗೆ ಉಲ್ಟಾ ಇಟ್ಟು, ನಿಮಗೆ ಅಭ್ಯಾಸ ಇಲ್ಲದೆ ಇದ್ದರೆ ಪಿನಪ್ ಮಾಡ್ಕೋಬೋದು. ನಾನು ಹಾಗೆ ಹೊಲಿಯೋದು. ಈ ಕಡೆನೂ ಕೈಯಿಂದ ಒಳಗೆ ತೋರಿಸ್ಕೊತಾ ಪ್ರೆಸ್ ಸ್ಟಿಚ್ ಹಾಕೋಣ. ಈಗ ರನ್ನರ್ ಹಾಕೋಣ. ರನ್ನರ್ ಹಾಕೋದಕ್ಕೆ ನಾನು ಮೊದಲು ತೋರಿಸಿದ ಹಾಗೆ ಇಲ್ಲೊಂಚೂರು ಹೀಗೆ ಕಟ್ ಮಾಡಿಕೊಂಡು, ನಿಮ್ಗದೊಂದು ಸಪ್ರೇಟ್ ವಿಡಿಯೋ ಮಾಡಿ ತೋರಿಸಿದ್ದೇನೆ ನಾನು, ನೋಡದೇ ಇದ್ದರೆ ನೋಡ್ಕೊಳ್ಳಿ. ನೋಡಿ, ಇದು ಹೀಗೆ ಈ ತಂತಿ ಒಂಚೂರು ಈ ಕೊಂಡಿ ಇರುತ್ತಲ್ಲ ಜಿಪ್ಪಿಂದು, ಅದು ಬಿಡಿಸ್ಕೋಬೇಕು. ನೋಡಿ, ಬಿಡಿಸ್ಕೊಂಡಿದ್ದಾಯಿತು. ಈಗ ಹೀಗೆ ಇಟ್ಕೊಂಡು ರನ್ನರ್ ರನ್ನರ್ ನೋಡಿ ಈ ಕಡೆ ಶೇಪ್ ಇರುತ್ತಲ್ಲ ರೌಂಡು, ಅದು ನಮ್ಮ ಕಡೆ ತಗೊಂಡು ಸಾರಿ ರನ್ನರು ಜಿಪ್ಪು ಎರಡು ಹೀಗೆ ಉಲ್ಟಾ ಇಟ್ಕೋಬೇಕು. ನೋಡಿ, ಒಂದು ಕಡೆ ತೋರಿಸಿದ್ದಾಯಿತು, ಇನ್ನೊಂದು ಕಡೆ ತೋರಿಸಿ ಇದು ಹೀಗೆ ಎಳ್ಕೋಬೇಕು. ನೋಡಿ, ಒಂದು ಸರಿ ಪೂರಾ ಎಳೆದು ಇದು ಹೊರಗೆ ತಗೋಬೇಕು. ರನ್ನರ್ ರನ್ನರ್ ಹೊರಗೆ ತೆಗೆದು ಮತ್ತೆ ಇನ್ಸರ್ಟ್ ಮಾಡಬೇಕು. ಸೇಮ್ ಪ್ರೊಸೀಜರ್, ಪೂರಾ ತೆಕ್ಕೋಬಾರ್ದು, ಒಂದು ಸ್ವಲ್ಪ ಬಿಡಿಸ್ಕೋಬೇಕು.
ನೋಡಿ, ಇನ್ಸರ್ಟ್ ಮಾಡಿದ್ದಾಯಿತು. ಈಗ ಇದು ಎಕ್ಸ್ಟ್ರಾ ಇರೋದು ಕಟ್ ಮಾಡಿ ತೆಕ್ಕೊಳ್ಳೋಣ. ಈಗ ಸೈಡು ಈ ಕಡೆ ಈ ಕಡೆ ಒಂದು ಕಾಲು ಇಂಚಷ್ಟು ಹೊಲಿಗೆ ಹಾಕೋಣ. ಕಾಲು ಇಂಚು ಸಾಕು, ಯಾಕಂದರೆ ನಾವು ಆಲ್ರೆಡಿ ಇಲ್ಲಿ ಮಡ್ಚಿ ಹೊಲಿದಿದ್ದೀವಲ್ಲ, ಒಂದರೊಳಗೆ ಅಂದರೆ ಉಲ್ಟಾ ಇಟ್ಕೊಂಡು ಮೊದಲು ಏನು ಎರಡು ಜಾಯಿಂಟ್ ಮಾಡಿದ್ದೀವಲ್ಲ, ಅದರಿಂದ ನೋಡಿ ಇಲ್ಲಿ ಏನು ಎಷ್ಟು ನೀಟಾಗಿದೆ, ಇಲ್ಲಿ ದಾರ ತೆಕ್ಕೊಳ್ಳೋದಿಲ್ಲ, ಹಾಗಾಗಿ ಕಾಲು ಇಂಚ ಸಾಕಾಗುತ್ತದೆ. ಎರಡು ಸ್ಟಿಚ್ ಹಾಕ್ಕೊಳ್ಳೋಣ. ಈಗ ಇದು ಜಿಪ್ ಓಪನ್ ಮಾಡಿ ಪರ್ಸು ಸೀದಾ ಮಾಡೋಣ. ನೋಡಿದ್ರಲ್ಲ ಎಷ್ಟು ಬೇಗ ಒಂದು ಎಷ್ಟು ಚಂದದ ಪರ್ಸ್ ರೆಡಿ ಟು ಯೂಸ್ ತಯಾರಾಯಿತು ನೋಡಿ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಬಾಯ್.